ನಮಸ್ತೆ ಎಲ್ಲರಿಗೂ, ನಾನು ದೇವಕಿ.
ನಾವಿರುವಂಥದ್ದು ಕಾರ್ಡೆಲಿಯ ಕ್ರೂಸು. ಇದು ಮುಂಬೈಯಿಂದ ಲಕ್ಷದ್ವೀಪಕ್ಕೆ ಹೋಗುತ್ತೆ, ಮತ್ತೆ ಮುಂಬೈಗೆ ಬರುತ್ತೆ. ಹಳೆಯ ವಿಡಿಯೋ ಒಂದು ಹಾಕಿದ್ದೇನೆ, ಯಾರು ನೋಡಿಲ್ವಾ ಅದನ್ನು ನೋಡಿ.
ಕ್ಯಾಮರಾ ಕಣ್ಣಿಗೆ ಅಷ್ಟು ಕಾಣಿಸ್ತಾ ಇಲ್ಲ. ಸಮುದ್ರದ ಮಧ್ಯೆ ಸುಮಾರು ದೂರ ಬಂದಿದ್ದೀವಿ ನಾವು. ಸೊ ಸನ್ಸೆಟ್ ಆಗುವಂತಹ ಸಮಯ. ಆ ಸೂರ್ಯನ ಬೆಳಕು ಆ ಸಮುದ್ರದ ನೀರಿಗೆ ಬಿದ್ದು ಎಷ್ಟು ಚೆನ್ನಾಗಿ ಒಂಥರ ಫಳಫಳ ಅಂತ ಹೊಳಿತಾ ಇದೆ. ಎಲ್ಲಿ ನೋಡಿದ್ರು ನೀರು, ನೀರು, ನೀರು.
ಇವುಗಳ ಮಧ್ಯದಲ್ಲಿ ಸಂಜೆಯ ಒಂದು ಮನೋರಂಜನೆಗಾಗಿ ಡ್ಯಾನ್ಸ್ ಶೋನು ನಡೀತಾ ಇದೆ. ಬನ್ನಿ, ಈಗ ನಾವು ಉಳ್ಕೊಂಡಿರುವಂತಹ ರೂಮಿನ ಬಗ್ಗೆ ತಿಳಿಸ್ತೀನಿ.
For now, we'll be taking a break. I will see you all for the
ನಮಗೆ ಸಿಕ್ಕಿರುವಂಥದ್ದು ಸೆವೆಂತ್ ಡೆಕ್ಕಲ್ಲಿ. ರೂಮ್ ನಂಬರ್ ಬಂದು ಎಷ್ಟು ಎಷ್ಟು ಶೀತಲ್? ಹಾಂ, 7124. ಸರಿ, ನಮ್ಮ ರೂಮ್ ಹೇಗಿದೆ ಅಂತ ನೋಡೋಣ. ಇದು 7124. ATM machine ಒಳಗಡೆ ಕಾರ್ಡ್ ಹಾಕಿದಂಗೆ ಕಾರ್ಡ್ ಹಾಕಬೇಕು. ಆ ಕಡೆ ಈ ಕಡೆ ಎಲ್ಲ ಮಾಡಿದ್ವಿ. ಫಸ್ಟ್ ಸಲಕ್ಕೆ ಓಪನ್ ಆಗಲೇ ಇಲ್ಲ.
ಕಾರ್ಡ್ ಹಾಕಿ ಇದು ಮಾಡಬೇಕು.
ಲಾಸ್ಟಿಗೆ ಹೆಂಗೋ ಪ್ರಯತ್ನ ಪಟ್ಟು
ಇದೆ.
ಡೋರ್ ಓಪನ್ ಆಯಿತು.
ಈಗ ನಮ್ಮ ರೂಮಿಗೆ ಎಂಟ್ರಿ. ಹೋಗು ಶೀತಲ್, ಲೈಟ್ ಹಾಕು, ಲೈಟ್ ಹಾಕು, ಲೈಟ್ ಹಾಕು. ಇಲ್ಲಿ ಒಳಗಡೆ ಕಾರ್ಡ್ ಸಿಕ್ಸ್ಬೇಕು. ಹಾಂ, ಇಲ್ಲಿ ತುಂಬ ನೀಟಾಗಿದೆ.
ಚಿಕ್ಕದಾದರೂ ಚೊಕ್ಕವಾಗಿದೆ, ತುಂಬ ನೀಟಾಗಿದೆ. ಒಂದು ಕ್ವೀನ್ ಸೈಜ್ ಬೆಡ್ ಇದೆ, ಎದುರುಗಡೆ TV ಇದೆ, ಒಂದು ಅಂದವಾದ ಮಿರರ್ ಇದೆ, ಒಂದು ಟೇಬಲ್ ಇದೆ. ಹಾಗೆಯೇ ಇನ್ಸ್ಟ್ರಕ್ಷನ್ಗೆ ಕೆಲವೆಲ್ಲ ಕಾರ್ಡ್ಗಳೆಲ್ಲ ಅಲ್ಲೇ ಇಟ್ಟಿದ್ದಾರೆ. ಟಿಶ್ಯೂ ಇದೆ. ನಂತರದಲ್ಲಿ ಪಕ್ಕದಲ್ಲಿ ಒಂದು ಫೋನ್ ಇದೆ. ಈ ಫೋನು ಕ್ರೂಸ್ ಒಳಗಡೆ ಮಾತ್ರ ಯೂಸ್ ಆಗೋದು, ಹೊರಗಡೆ ಎಲ್ಲ ಕಾಲ್ ಹೋಗಲ್ಲ.
ಇಲ್ಲಿ ವಾಟರ್ ಬಾಟ್ಲೆಲ್ಲ ಇಟ್ಕೊಳ್ಳೋದಕ್ಕೆ ಒಂದು ಶೆಲ್ಫ್ ಇದೆ. ಆಮೇಲೆ ಒಂದು ಚೇರ್ ಇದೆ, ಒಂದು ಚೇರ್ ಇದೆ, ಡ್ರಾಯರ್ಸ್ ಇದೆ. ನಮ್ದೇನಾದರೂ ಥಿಂಗ್ಸ್ ಇದ್ರೆ ಎಲ್ಲ ಇಟ್ಕೋಬೋದು. ಇಲ್ಲಿ ಹೇರ್ ಡ್ರೈಯರ್ ಇದೆ. ಆಮೇಲೆ ಈ ಕಡೆ ಬಂದರೆ ಡಬಲ್ ಕಾಟ್ ಇದೆ. ನಮಗೆ ಮೂರು ರೂಮ್ ಸಿಕ್ಕಿದೆ. ಬೆಡ್ ಲ್ಯಾಂಪ್ ಇದೆ. ಆಮೇಲೆ ಕರ್ಟನ್ ತೆಗಿತೀಯ ಶೀತಲ್? ಆ ಕಡೆ ಆ ಸೈಡಲ್ಲಿ ಈ ಸೈಡಲ್ಲಿ ಚಿಕ್ಕ ಚಿಕ್ಕ ಟೇಬಲ್ ಇದೆ. ನೀ ವಾಟರ್ ಬಾಟ್ಲ, ಫೋನ್ ಎಲ್ಲ ಇಟ್ಕೊಳ್ಳೋಂಥ.
ಇಲ್ಲಿ ಓಷನ್ ವ್ಯೂ ವಿಂಡೋ ಆದರೂ ನಮಗೆ ಅಲ್ಲಿ ನೋಡೋದಕ್ಕೆ ಫುಲ್ ವ್ಯೂಸ್ ಸಿಗಲ್ಲ, ಯಾಕಂದರೆ ಎದುರುಗಡೆ ಬೋಟ್ಗಳನ್ನು ಅರೇಂಜ್ ಮಾಡಿಟ್ಟಿದ್ದಾರೆ. ಅಂದರೆ ನಮಗೆ ಲಕ್ಷದ್ವೀಪಕ್ಕೆ ಹೋಗಬೇಕಂದ್ರೆ ಇದೇ ಬೋಟ್ಗಳಿರಬೇಕಾಗತ್ತೆ. ಹಾಗಾಗಿ ನಾನು ಏನಂತಿರೋದಂತಂದರೆ, ತುಂಬ ಕಾಸ್ಟ್ ಕೊಟ್ಟು ನಾವು ಈ ಥರ ಲಕ್ಸುರಿ ರೂಮ್ ತಗೊಳ್ಳೋ ಬದಲು ಮಾಮೂಲಿ ಕೆಳಗಡೆ ಇರುವಂಥ ಡೆಕ್ಕಲ್ಲಿರುವ ರೂಮ್ ತಗೊಂಡ್ರೇ ವರ್ತ್.
ಇಲ್ಲಿ ಈ ಸೈಡಿಂದ ವಾವ್ ವ್ಯೂಸ್ ತುಂಬ ಚೆನ್ನಾಗಿದೆ. ಶಿಪ್ಪು ನಮಗೆ ನೋಡಿದಷ್ಟು ಸ್ಲೋ ಅಲ್ಲ, ತುಂಬ ಫಾಸ್ಟಲ್ಲಿ ಹೋಗ್ತಾ ಇದೆ. ಗೊತ್ತಾಗ್ತಾ ಇದೆ ಅದು. ಇಲ್ಲಿ ನೀರಿಂದು ರಭಸ ನೋಡಿದರೆ ಗೊತ್ತಾಗ್ತದೆ, ತುಂಬ ಫಾಸ್ಟಾಗಿ ಹೋಗ್ತಾ ಇದೆ. ಇಲ್ಲೇ ಒಂದು ವಿಂಡೋ ಇದೆ. ನಾವು ಜೀವನದಲ್ಲಿ ಅನ್ಕೋತೀವಿ, ಅಯ್ಯೋ ಅಲ್ಲಿ ಹೋದರೆ ಏನಿರುತ್ತೆ, ಇಲ್ಲಿ ಹೋದರೆ ಏನಿರುತ್ತೆ ಅಂತ ಅಂದ್ಕೊಂಡು, ನಿಜವಾಗ್ಲೂ ಇದೆಲ್ಲ ನಮ್ಮ ಜೀವನದಲ್ಲಿ ಒಂದು ಏನು ಅದ್ಭುತ ಒಂದು ಸಮಯ ಅಂತಲೇ ಹೇಳ್ಬೋದು.
ಈಗ ಕ್ರೂಸ್ ಒಳಗಡೆಯಿಂದ ನಾನು ವ್ಯೂಸ್ ತೋರಿಸ್ತಾ ಇದ್ದೀನಿ. ಇದು ಕನಸ ನನಸ ಅಂತ ಅಂದ್ಕೊಂಡು ನಮಗೆ ಇನ್ನೂ ಅರಿವು ಬರ್ತಾ ಇಲ್ಲ. ಆಮೇಲೆ ನೋಡಿ, ಈ ಇಷ್ಟಿಷ್ಟು ದೊಡ್ಡ ದೊಡ್ಡ ಬೋಟ್ಗಳು ನಾವು ನೆನೆಸಿದಷ್ಟು ಚಿಕ್ಕದಲ್ಲ, ಅದನ್ನು ಆ ಸೈಡ್ ಈ ಸೈಡ್ ಕ್ಯಾರಿ ಮಾಡ್ತಾ ಇದೆ. ತುಂಬ ಬೋಟುಗಳಿದೆ, ಅದ್ರದ್ದು ಲೆಕ್ಕ ಮಾಡಿ ನಂತರ ನಾನು ತಿಳಿಸ್ತೇನೆ. ಮತ್ತು ಈ ರೂಮು ಅಷ್ಟೇ ಚಿಕ್ಕದಾಗಿ ಚೊಕ್ಕವಾಗಿದೆ. ನಮಗೆ 3 ರೂಮ್ ಮಾಡಿದ್ವಿ ನಾವು. ಇಲ್ಲಿ ಒಂದು ಟಾಯ್ಲೆಟ್ ಇದೆ, ಇಲ್ಲಿ ಬಾತ್ರೂಮು ಟಾಯ್ಲೆಟ್.
ಚಿಕ್ಕದಾಗಿ ಕಮೋಡ್ ಇದೆ. ಇಲ್ಲಿ ನಮ್ಮದು ಸೋಪು ಟವೆಲ್ ಎಲ್ಲ ಇಟ್ಕೊಳ್ಳುವಂಥದ್ದು. ಮತ್ತು ಇಲ್ಲೊಂದು ಮಿರರ್ ಇದೆ. ಹಾಗೆ ಸ್ನಾನಕ್ಕೆ ಮಾತ್ರ ತುಂಬ ಚಿಕ್ಕದಾಗಿದೆ. ಕರ್ಟನ್ ಹಾಕ್ಕೊಂಡು ನಾವು ಸ್ನಾನ ಮಾಡ್ಕೋಬೋದು. ಚಿಕ್ಕದು.
ಚಿಕ್ಕದಾದರೂ ತುಂಬ ನೀಟಾಗಿದೆ, ಚೊಕ್ಕವಾಗಿದೆ. ಹ್ಯಾಂಡ್ ಶವರ್ ಇದೆ. ನಮಗೆ ಯಾವಾಗ ಬೇಕಾದರೂ ಬಿಸಿನೀರು ಸ್ನಾನಕ್ಕೆ ಸಿಗ್ತದೆ. ಇಷ್ಟು ಚಿಕ್ಕದಾದರೂ ಎಲ್ಲೂ ನಮಗೆ ಕಂಜೆಸ್ಟೆಡ್ ಅನಿಸೋದೇ ಇಲ್ಲ, ಅಷ್ಟು ನೀಟಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಮತ್ತು ಇಲ್ಲೇ ಒಂದು ಡಸ್ಟ್ಬಿನ್ ಇದೆ, ಬಾತ್ರೂಮಲ್ಲೂ ಒಂದು ಮಿರರ್ ಇದೆ. ಹಾಗೆಯೇ ಒಂದು ಸುಂದರವಾದ ಒಂದು 5 ಸ್ಟಾರ್ ಹೋಟ್ಲಲ್ಲಿದ್ದ ಅಷ್ಟು ಅನುಭವ ಬರ್ತಾ ಇದೆ ನಮಗೆ.
ಈ ಸೈಡ್ ಬಂದರೆ ಕಬೋರ್ಡ್ ಇಟ್ಟಿದ್ದಾರೆ. ವಾ, ಇದು ಲೈಫ್ ಜಾಕೆಟ್. ನಮಗೆ ಕ್ರೂಸ್ ಹೊರಡೋದಕ್ಕೆ ಮೊದಲೇ ಅವರು ಇದರದ್ದು ಇನ್ಸ್ಟ್ರಕ್ಷನ್ ಎಲ್ಲ ಹೇಳಿದ್ದಾರೆ, ಯಾವ ಥರದನ್ನು ಎಮರ್ಜೆನ್ಸಿ ಇದ್ದಾಗ ವೇರ್ ಮಾಡಬೇಕು ಹೇಗೆ ಅಂತ ಅಂದ್ಕೊಂಡು. ಲೈಫ್ ಜಾಕೆಟ್ ಇದೆ. ಇಲ್ಲಿ ಹ್ಯಾಂಗರ್ಸ್ ಇಟ್ಟಿದ್ದಾರೆ. ನಂತರ ಇಲ್ಲಿನೂ ಅಷ್ಟೇ ಹ್ಯಾಂಗರ್ಸ್ ಇದೆ. ಆಮೇಲೆ ಇದು ನಮ್ಮದು ಸೀಕ್ರೆಟ್ ಲಾಕರ್. ಈಗ ನಮ್ದು ಏನಾದರೂ ವ್ಯಾಲ್ಯೂಯಬಲ್ ಥಿಂಗ್ಸ್ ಇದ್ದರೆ ಇದರಲ್ಲಿ ಇಟ್ಟು ನಮ್ಮ ಸೀಕ್ರೆಟ್ ಕೋಡ್ ಹಾಕಿದರೆ ಅದು ಸೇಫ್ ಆಗಿರ್ತದೆ. ಇಲ್ಲಿ ಇದಿದೆ. ನಾವು ಅಲ್ಲಿ ತಾಜ್ ಹೋಟೆಲಲ್ಲಿ ಇದ್ದಾಗಲೂ ನಮಗೆ ಇದೇ ಥರ ಇತ್ತು. ಹಾಗಾಗಿ ನನಗೆ ಸಡನ್ನೇ ಗೊತ್ತಾಯ್ತು ಇದು ಸೀಕ್ರೆಟ್ ಲಾಕರ್ ಅಂತ. ಚಿಕ್ಕದಾದ ಒಂದು ಕಬೋರ್ಡು ಚೊಕ್ಕವಾಗಿದೆ. ಸೊ ಇವಿಷ್ಟು ಕ್ರೂಸ್ ಒಳಗಡೆ.
ಇಲ್ಲಿ ಪ್ರತಿಯೊಂದು ರೂಮಿನ ಮಿಡ್ಲಲ್ಲಿ ಈ ಥರ ಒಂದೊಂದು ಕಾರಿಡಾರ್ ಇರುತ್ತದೆ. ಅಕ್ಕಪಕ್ಕ ಎರಡು ಸೈಡಲ್ಲೂ
ರೂಮ್ಸ್ಗಳಿದ್ದಾವೆ. ಮತ್ತು ಇಂಥ ಕಾರಿಡಾರು ಡೆಕ್ಕಲ್ಲೆಲ್ಲ ಎಷ್ಟು ಇದೆಯೋ ನಾನು ಲೆಕ್ಕನೇ ಮಾಡಿಲ್ಲ. ನೋಡಿದಲ್ಲೆಲ್ಲ ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕಾರಿಡಾರ್. ನಮಗೆ ಇದು ಗೋಲ್ಡ್ ಕಾರ್ಡ್, ಅಂದರೆ ಗೋಲ್ಡ್ ಕಲರ್ ಕಾರ್ಡ್ ಕೊಡ್ತಾರೆ. ಅಂದರೆ ನಾವು ಸೆವೆಂತ್ ಡೆಕ್ಕಲ್ಲಿ ಓಷನ್ ವ್ಯೂ ರೂಮ್ ತಗೊಂಡಿದ್ವಿ. ಅದರಲ್ಲಿ ನಮಗೆ ಅದೇ ಓಷನ್ದು ವ್ಯೂ ನೋಡ್ಬೋದು. ಮತ್ತು ಇದಕ್ಕಿಂತ ಕೆಳಗಡೆ ಅಂದರೆ ಥರ್ಡ್, ಫೋರ್ತ್, ಫಿಫ್ತ್ ಡೆಕ್ಕಲ್ಲೆಲ್ಲ ವೈಟ್ ಕಾರ್ಡ್ ಕೊಡ್ತಾರೆ ಈ ಥರದ್ದು. ಅಂದರೆ ಅಲ್ಲಿ ಓಷನ್ ಸಿ ವ್ಯೂಸು ಇರೋದಿಲ್ಲ ಅಂತ ಅಂದ್ಕೊಂಡು. ಮತ್ತು ಇದಕ್ಕಿಂತನೂ ಲಕ್ಸುರಿಯಾಗಿರುವಂತಹ ರೂಮ್ಗಳಿದೆ.
ಅದರ ರೇಟೂ ಅಷ್ಟೇ ವೇರಿಯೇಷನ್ ಇದೆ. ಮತ್ತು ನಾವು ತುಂಬ ರೂಮಿಗೆ ದುಡ್ಡು ಕೊಟ್ಟು ಕಾಸ್ಟ್ಲಿ ರೂಮು ಮಾಡೋದ ಬದಲು ನಾವು ಇಡೀ ದಿನ ಕ್ರೂಸಲ್ಲಿ ಸುತ್ತುತ್ತಾ ಇರ್ತೀವಿ, ನೈಟ್ ಮಲ್ಕೊಳ್ಳೋದಕ್ಕೆ ಮಾತ್ರ ಅಲ್ವಾ? ಹಾಗಾಗಿ ಸಾಧಾರಣ ರೂಮು ತಗೊಂಡ್ರೂ ಬೆಟರು, ಒಳ್ಳೆಯದು, ನಮಗೆ ದುಡ್ಡು ಉಳಿತಾಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಕ್ರೂಸಲ್ಲಿ ನಿತ್ಯ ಆ್ಯಕ್ಟಿವಿಟೀಸ್ ಇರುತ್ತೆ. ಇದು ನೋಡಿ, ಆ್ಯಕ್ಟಿವಿಟಿ ಚಾರ್ಟ್ನೇ ನಾನು ತೋರಿಸ್ತಾ ಇರೋದು. ಮತ್ತು ಕೆಲವು ಇಂಪಾರ್ಟೆನ್ಸ್ ನೋಟಿಸನ್ನು ನಮ್ಮ ರೂಮಲ್ಲೇ ಇಟ್ಟಿರ್ತಾರೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ.
ನಾವಿರೋದು ಸೆವೆಂತ್ ಡೆಕ್ಕಲ್ಲಿ. ಇದೊಂದು ಸ್ವರ್ಗ ಅಂತಲೇ ಅನ್ಬೋದು. ಅಂದರೆ ಏನು ಇದೆ ಏನಿಲ್ಲ ಅಂತೇನಿಲ್ಲ, ಅಂದರೆ ಎಲ್ಲನೂ ಇದೆ. ತುಂಬ ಸುಂದರವಾಗಿರುವಂಥದ್ದು. ಇಲ್ಲಿ ಎಲ್ಲಿ ಬೇಕಾದರೂ ಓಡಾಡ್ಬೋದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಅಂದರೆ ಕೆಲವು ರಿಸ್ಟ್ರಿಕ್ಟೆಡ್ ಏರಿಯಾ ಬಿಟ್ಟು ಇನ್ನು ಎಲ್ಲಿ ಬೇಕಾದರೂ ನಾವು ಓಡಾಡ್ಬೋದು. ಇಡೀ ಕ್ರೂಸ್ ಎಷ್ಟು ಸಲ ಬೇಕಾದರೂ ಸುತ್ತಬೋದು. ನಾವಿರೋದು ಸೆವೆಂತ್ ಡೆಕ್ಕು. ಇದು ಕಾರಿಡಾರ್ ಅಂದ್ನಲ್ಲ, ಈ ಸೈಡು ಇದೆ, ಮತ್ತು ಪುನಃ ಆ ಸೈಡ್ ಇನ್ನೊಂದು ಲೆಫ್ಟ್ ಸೈಡಲ್ಲೂ ಇದೆ. ಮತ್ತು ಈ ಸೈಡಿಂದ ನೋಡ್ತಾ ಇದ್ದರೆ, ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ವೈಫೈ ಇದು ಕನೆಕ್ಷನ್ ತಗೋಬೋದಂದರೆ ಪೇ ಮಾಡಿ ಅಲ್ಲೇ ಇದೆ. ಮತ್ತು ಇಲ್ಲಿ ಚೇರ್ಸ್ಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಕೂತ್ಕೊಂಡು ವ್ಯೂಸ್ ನೋಡೋದು ಒಂಥರ ತುಂಬ ಚೆನ್ನಾಗಿರುತ್ತೆ. ಇವತ್ತು ಬಂದವರು ಯಾರು ಕೂತ್ಕೋತಾ ಇಲ್ಲ, ಇವತ್ತು ಫಸ್ಟ್ ಡೇ ಅಲ್ವಾ, ಎಲ್ಲರೂ ರೌಂಡ್ ಹೊಡಿತಾನೆ ಇದ್ದಾರೆ, ಯಾರೂ ನಿಂತ್ಕೋತಾ ಇಲ್ಲ. ಈ ಕ್ರೂಸು ಒಳಗಡೆ ನಮಗೆ 6 ಎಲಿವೇಟರ್ ಇದೆ. 2 ಇಲ್ಲಿ ನಮಗೆ ಸೆಂಟ್ರಲ್ಲಿ ಇದ್ದರೆ, ಇನ್ನು ಉಳಿದಂತಹ 4 ನಮ್ಮ ಕ್ರೂಸ್ನ ಹಿಂಭಾಗದಲ್ಲಿದೆ. ಅಂದರೆ ಅಲ್ಲಿ ನಾವು ಫಿಫ್ತ್ ಡೆಕ್ಕಲ್ಲಿ ಸ್ಟಾರ್ಲೈಟ್ ಡಿನ್ನರ್ಗೆ ಹೋದಾಗ ಅಲ್ಲಿ ನೋಡ್ಬೋದು. ಹೆಚ್ಚಾಗಿ ಪ್ರಯಾಣಿಕರು ಇದೇ ಎಲಿವೇಟರಲ್ಲೇ ಓಡಾಡೋದು. ಯಾಕಂದರೆ ಇಲ್ಲಿ ವ್ಯೂಸ್ನು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಲೈಟ್ ಎಲ್ಲ ಆಗಿ ತುಂಬ ಚೆನ್ನಾಗಿದೆ. ಮತ್ತು ಸಂಜೆ ಆಗ್ತಿದ್ದಂಗೆ ಯಾರೂ ಕ್ರೂಸ್ ಒಳಗಡೆ ಇರಲ್ಲ, ಎಲ್ಲರೂ ಟಾಪಲ್ಲಿ ಒಂದು 11th ಡೆಕ್ಕಲ್ಲಿ ಇಲ್ಲ 10th ಡೆಕ್ಕಲ್ಲಿ ಟೀ ಕಾಫಿ ಕುಡ್ಕೊಂಡು ಈ ವ್ಯೂಸ್ನ ನೋಡ್ತಾ ಇರ್ತಾರೆ. ನಮ್ಮನ್ನು ನಾವು ಮರೆಯುವಂತಹ ಜಾಗ. ಯಾಕಂದರೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಇರಲ್ಲ, ಯಾರ ಜೊತೆ ಕಾಂಟ್ಯಾಕ್ಟ್ ಇರಲ್ಲ, ಹೊರಗಡೆ ಏನು ನಡೀತದೆ ಅನ್ನೋದು ಗೊತ್ತಿರೋದಿಲ್ಲ. ನಾವು ಇರೋದು ಯಾವುದೋ ಒಂದು ಪ್ರಪಂಚದಲ್ಲಿ, ಯಾವುದೋ ಒಂದು ಬೇರೆ ಲೋಕದಲ್ಲಿ ಅನ್ನುವ ಭಾವನೆ ಇರೋದ್ರಿಂದ ಅಲ್ಲಿ ನಾವು ಕೇವಲ ಆ ಪ್ರಕೃತಿ ನೋಟವನ್ನು ಆನಂದಿಸ್ತೀವಿ ಮತ್ತು ಎಂಜಾಯ್ ಮಾಡ್ತಾ ಇರ್ತೀವಿ ಅಷ್ಟೇ.
ನಮ್ಮ ಏತ್ನೇ ಡೆಕ್ಕಟುಲ್ಲ ಮುರತ್ತೆ.
ನಾವು ಇರೋದು ಇದು ಕ್ರೂಸ್ನ 6th ಡೆಕ್ಕಲ್ಲಿ, ಕ್ರೂಸ್ನ ಎಡಭಾಗದಲ್ಲಿ. ಇಲ್ಲಿಂದನೂ ಅಷ್ಟೇ ಸನ್ಸೆಟ್ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮತ್ತು ದೂರದಲ್ಲಿ ಎಲ್ಲೋ ಡಾಲ್ಫಿನ್ಗಳು ಹಾರ್ತಾ ಇತ್ತು ಆವಾಗ, ಅದನ್ನು ನೋಡೋಣ ಅಂತ ಅಂದ್ಕೊಂಡು ನಿಂತಿದ್ವಿ. ಮತ್ತು ಇಲ್ಲಿ ದೂರದಲ್ಲಿ ಯಾವುದೋ ಇನ್ನೊಂದು ಕ್ರೂಸ್ ಹೋಗ್ತಾ ಇದೆ, ಏನೋ ಸರಕು ಸಾಗಣೆದಾಗಿರ್ಬೋದು. ಇದು ರಾತ್ರಿ ಹೊತ್ತು ನೋಡೋದು ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ಇದ್ರದ್ದು ವಿಡಿಯೋ ಒಂದು ಹಾಕ್ತೀನಿ. ನೈಟಲ್ಲಿ ಯಾವುದೋ ಲೋಕದಲ್ಲಿ ಬೇರೆಯೇ ನಾವು ಲೋಕದಲ್ಲಿ ಇದ್ದೀವಿ ಅನ್ನೋ ಭಾವನೆ ಬರ್ತದೆ.
ಆ ಸನ್ಸೆಟ್ ಆಗುವಾಗ ಸೂರ್ಯನ ಬೆಳಕು ನೀರಿಗೆ ಬಿದ್ದಾಗ ಅಲ್ಲೊಂಥರ ರಿಫ್ಲೆಕ್ಟ್ ಆಗ್ತದೆ, ಡೈಮಂಡ್ ಡೈಮಂಡ್ ಮಿನ್ಗಿದಂಗೆ ಕಾಣಿಸ್ತಾ ಇದೆ.
6th ಡೆಕ್ಕಲ್ಲಿ ರಿಸೆಪ್ಷನ್ ಇದೆ. ಅಲ್ಲಿ ನಮಗೆ ಯಾವುದೇ ಥರದ್ದು ಡೌಟ್ ಇದ್ದರೂ ನಮಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಡ್ತಾರೆ. ಮತ್ತು ಸೀ ಸಿಕ್ನೆಸ್ ಇದ್ದರೆ ಕೆಲವರಿಗೆಲ್ಲ ತಲೆ ತಿರುಗಿದಂಗೆ ಆಗ್ತದೆ, ವಾಂತಿ ಬಂದಂಗೆಲ್ಲ ಆಗ್ತದೆ. ಅದು ಸ್ವಲ್ಪ ಮಧ್ಯದಲ್ಲಿ ಹೋಗುವಾಗ ಅಲೆಗಳ ಅಬ್ಬರ ಜಾಸ್ತಿ ಇದ್ದಾಗ ಆ ಥರ ಆದರೆ ಅದಕ್ಕೂ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರೆ. ಮತ್ತು ನಮಗೆ ಆಯಾಯ ದಿನದ್ದು ಪ್ರೋಗ್ರಾಮ್ ಬಗ್ಗೆನೂ ನಮಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಡ್ತಾರೆ. ನಮಗೆ ಇವತ್ತು ಯಾವುದು ಮಾರ್ಕ್ಯೂ ಥಿಯೇಟ್ರಲ್ಲಿ ಇವತ್ತು ಶೋ ಇದೆ, ಡ್ಯಾನ್ಸ್ ಶೋ ಇದೆ, ತುಂಬ ಚೆನ್ನಾಗಿರುತ್ತೆ ಅಂತ ಮಗ ಮೊದಲೊಂದು ಸಲ ಅಂದಿದ್ದ. ಬಲ್ಲೆ ಬಲ್ಲೆ ಶೋ ಅಂತೂ ಇನ್ನೂ ತುಂಬ ಚೆನ್ನಾಗಿರ್ತದಂತ ನೋಡಬೇಕು ನಾವು ಇವತ್ತು ಯಾವ ಶೋ ನಮಗೆ ಇದೆ, ಹೇಗಿರುತ್ತೆ ಅಂತ ಅಂದ್ಕೊಂಡು. ರಿಸೆಪ್ಷನ್ ಎದುರುಗಡೆನೇ ಇರೋದು ಮಾರ್ಕ್ಯೂ ಥಿಯೇಟ್ರ್. ಇದಂತೂ ಅದ್ಭುತವಾದಂತಹ ಥಿಯೇಟ್ರ್, ತುಂಬ ದೊಡ್ಡದಾಗಿದೆ. ನೋಡೋಣ. 5th ಡೆಕ್ಕಲ್ಲಿ ಮಕ್ಕಳಿಗೆ ಆಟ ಆಡುವಂಥದ್ದು ಗೇಮ್ಸ್ಗಳಿದೆ. ಕೆಲವೊಂದು ಇಲ್ಲಿ ಪೇ ಮಾಡಬೇಕಾಗತ್ತೆ, ಮತ್ತು ಕೆಲವೆಲ್ಲ ಫ್ರೀ ಇರ್ತದೆ. ಹಾಗೆಯೇ ಈ ಸೈಡಲ್ಲಿ ಚೇರ್ಸ್ಗಳನ್ನೆಲ್ಲ ಅರೇಂಜ್ ಮಾಡಿಟ್ಟಿರ್ತಾರೆ. ಅಲ್ಲಿ ವಿಂಡೋ ಸೈಡಲ್ಲೆಲ್ಲ ಆ ವೇವ್ಸು ನೋಡೋದು ಇದೆಯಲ್ಲ, ಅದ್ಭುತ. ಹಾಗೆಯೇ ವಿಡಿಯೋ ಮಾಡೋದಕ್ಕಾಗಲಿ, ಫೋಟೋ ತಗೊಳ್ಳೋದಕ್ಕಾಗಲಿ, ಕೂತ್ಕೊಂಡು ಕೆಲವೆಲ್ಲ ಕಾಫಿ ಟೀ ಕುಡ್ಕೊಂಡು ಆರಾಮ್ಸೆ ಇಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್, ಡಿನ್ನರ್ ಮೂರೂ ನಮಗೆ ಅನ್ಲಿಮಿಟೆಡ್ ವೆಜ್ ನಾನ್ ವೆಜ್ ಎಲ್ಲನೂ ಇರುತ್ತೆ. ಮತ್ತು ಅದು ಏನು ಎಲ್ಲನೂ ನಮಗೆ ಫ್ರೀನೇ. ಮತ್ತೆ ಎಕ್ಸ್ಟ್ರಾ ಪೇ ಮಾಡಿ ಬೇಕಾದರೆ ನಾವು ತಗೋಬೋದು. ಇದು ಸ್ಟಾರ್ಲೈಟ್ ಡಿನ್ನರ್ ಹಾಲ್. ಇಲ್ಲಿ ಇದು ಅದೇ ಫಿಫ್ತ್ ಡೆಕ್ಕಲ್ಲೇ ಇರೋದು. ಇದ್ರ ಮೇಲ್ಗಡೆನೇ ಇರೋದು ಅಂಥದ್ದು ಜೈನ್ ಫುಡ್ಡು. ಜೈನ್ ಫುಡ್ಡಲ್ಲಿ ನಮಗೆ ಯಾವುದೇ ನಾನ್ ವೆಜ್ಜು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಇರೋದಿಲ್ಲ. ಅದನ್ನು ಒಂದು ದಿನ ನಾವು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಕ್ರೂಸಲ್ಲಿ ಫುಡ್ಡಂತೂ ತುಂಬ ಅಲ್ಟಿಮೇಟ್. ನಮಗೆ ಏನು ತಿನ್ನಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾವು ಅನ್ಕೋತಾ ಇದ್ವಿ ನಮಗೆ ಹೊರಗಡೆ ಹೋದ್ಮೇಲೆ ಮಾತ್ರ ಇದ್ರದ್ದು ನೆನಪು ಆಗುತ್ತೆ ನಮಗೆ ಅಂತ ಅಂದ್ಕೊಂಡು. ಅಲ್ಲಿದ್ದಾಗ ತಿನ್ನೋಕ್ಕೆ ಬೇಡ. ಮತ್ತು ಅಂದಿದ್ನಲ್ಲ, ಇದು ಮಹಾರಾಜ ಕೆಸಿನೋ. ಈ ಕೆಸಿನೋ ಆಡೋದು ಮಗ ಅಂತಿದ್ದ, ಅದನ್ನು ಅಷ್ಟೇ ಗೊತ್ತಿದ್ರೆ ಮಾತ್ರ ಆಡಬೇಕು, ಇಲ್ಲಾಂದರೆ ಕೈಲಿದ್ದ ದುಡ್ಡೆಲ್ಲ ಹೋಗುತ್ತೆ. ಮತ್ತು ಇಲ್ಲಿ ಎಲ್ಲನೂ ಡಾಲರಲ್ಲೇ ಮಾಡೋದು, ನಾವು ರುಪೀಸಲ್ಲಿ ಯಾವುದು ಇಲ್ಲ. ನಾವಿಲ್ಲಿ ಏನಾದರೂ ಪರ್ಚೇಸ್ ಮಾಡ್ತೀವಿ ಅಂತಂದ್ರೂ ಡಾಲರಲ್ಲೇ. ಮತ್ತು ಇದು ಮಕ್ಕಳಿಗೇನು ಗೇಮ್ ಶೋಗೆ ನಾವು ಇದಕ್ಕೆ ಪೇ ಮಾಡಬೇಕು ಅಂತ ಅನಿಸ್ತದೆ. ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಇದು ಸಿಕ್ಸ್ತ್ ಡೆಕ್ಕಲ್ಲಿರೋದು. ಈ ಸಿಕ್ಸ್ತ್ ಡೆಕ್ಕಿಂದ ನಾವು ಹೊರಗಡೆ ಬಂದರೆ ತುಂಬ ಗಾಳಿ ಇದೆ. ಡೋರ್ ತೆಗಿಶೀತಲ್ಲ ಅಮ್ಮ, ತುಂಬ ಗಾಳಿ ಇದೆ. ಹಾಗೆಯೇ ವ್ಯೂಸು ತುಂಬ ಚೆನ್ನಾಗಿದೆ. ನಾವಿಲ್ಲಿ ಸಮುದ್ರದ ಇನ್ನೊಂದು ಬದಿಗೆ ಬಂದಿದ್ದೇವೆ. ಹೂವು ಅಲ್ಲಿನೂ ಕಾಣಿಸ್ತಾ ಇದೆ, ಯಾವುದೋ ಒಂದು ಶಿಪ್ ಹೋಗ್ತಾ ಇದೆ. ಇಲ್ಲಿ ನಮಗೆ ಕ್ರೂಸದ ಸೈಡಿಗೆ ಬಂದಾಗ ಒಂದು ಸ್ವಲ್ಪ ತೇಲಾಡ್ದಂಗೆ ಆಗ್ತದೆ ಹೊರತು ಆಮೇಲೆ ಎಲ್ಲೂ ನಮಗೆ ಏನು ನಾವು ಶಿಪ್ಪಲ್ಲಿ ಇದ್ದೀವಿ ಅಂತ ಅನ್ಸೋದಿಲ್ಲ, ಯಾವುದೋ 7 ಸ್ಟಾರ್ ಹೋಟ್ಲಲ್ಲಿ ಇದ್ದೀವಿ ಅಂತ ಅನಿಸ್ತದೆ ಒಳಗಡೆ. ಈ ಸೈಡಿಗೆ ಬಂದಾಗ ಮಾತ್ರ ಒಂದು ಸ್ವಲ್ಪ ಏನಾಗುತ್ತೆ, ಸ್ವಲ್ಪ ತೊಟ್ಲಲ್ಲಿ ಹಾಕಿ ತೂಗಿದ ಹಾಗೆ ಆಗ್ತದೆ.
ನಾವು ಆಲ್ಮೋಸ್ಟ್ ಇದ್ದಿದ್ದು ಹೊರಗಡೆ ಈ ಥರ ವ್ಯೂಸ್ ನೋಡಿಕೊಂಡು ಸುತ್ತಕೊಂಡೇ ಇದ್ದಿದ್ದು.
ಆದರೆ
ರೂಮಲ್ಲಿ ಹೋಗ್ತಾ ಇದ್ದಿದ್ದು ನೈಟ್ ಮಾತ್ರ. ಯಾಕಂದರೆ ಎಲ್ಲಿ ಮಿಸ್ ಮಾಡ್ಕೋತೀವ ಅಂತ ಅಂದ್ಕೊಂಡು. ಮತ್ತು ಒಬ್ಬೊಬ್ಬರು ಒಂದೊಂದು ಕಡೆ, ಈ ಮಕ್ಕಳು ಆದರೂ ಅಷ್ಟೇ, ನಾವು ಆದರೂ ಅಷ್ಟೇ, ಎಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ. ಮಕ್ಕಳಿಗೆಲ್ಲ ಕೈಗೆ ಬ್ಯಾಂಡ್ ಹಾಕ್ತಾರೆ, ಯಾಕಂದರೆ ಎಲ್ಲಿ ತಪ್ಪಿಸ್ಕೊಂಡ್ರು ಆ ರೂಮಿಂದು ನಂಬರ್ ಹಾಕಿ ಅಲ್ಲಿ ಬ್ಯಾಂಡ್ ಹಾಕಿರ್ತಾರೆ, ಮತ್ತು ಅವರಿಗೆ ಆ ರೂಮಿಗೆ ಅವರನ್ನು ತಲುಪಿಸ್ತಾರೆ. ಇದು ಕ್ರೂಸ್ನ ಕಾರಿಡಾರ್. ಕಾರಿಡಾರ್ ಮೇಲ್ಗಡೆ ನೋಡಿ, ಅಲ್ಲೆಲ್ಲ ರೂಮ್ಗಳಿದ್ದಾವೆ, ಲಕ್ಸುರಿ ರೂಮ್ಗಳವೆಲ್ಲ.
ನಾವಿವತ್ತು ಬಂದಿರೋದು ಸ್ಟಾರ್ಲೈಟ್ ಡಿನ್ನರ್ಗೆ. ಫಸ್ಟ್ ಡೇ ನಮ್ಮದು ಸ್ಟಾರ್ಲೈಟ್ ಡಿನ್ನರ್ ಬಂದ್ವಿ. ಸೊ ನಾವು ಮಧ್ಯಾಹ್ನ ಲಂಚು ಮಾಡಿರಲಿಲ್ಲ, ಇದು ಹೌದು ಲಂಚು ಮಾಡಿರಲಿಲ್ಲ ಮಧ್ಯಾಹ್ನ. ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಬೇಗ ಊಟ ಮಾಡ್ಕೊಂಬಿಡೋಣ ಅಂತ. ಮಕ್ಕಳು ಟಯರ್ಡ್ ಆಗಿದ್ದರು, ಹಾಗಾಗಿ ಬಂದ್ವಿ. ಸೊ ಏನೆಲ್ಲ ಇದೆ ಅಂತ ಅಂದ್ಕೊಂಡು ನೋಡೋಣ. ಓಕೆ.
Yes, madam.
ಇದು ಪೆಪ್ಪರ್ ಚಿಕನ್ ಇತ್ತು, ಆಮೇಲೆ ಚಿಕನ್ ಗ್ರೇವಿ ಇತ್ತು, ಇದು ಫಿಶ್, ಮಟನ್ ಬಿರಿಯಾನಿ. ಸೊ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ತಗೊಂಡ್ವಿ. ಏನೇ ಇದ್ದರೂ ಟ್ರಾವೆಲ್ ಎಲ್ಲ ಮಾಡಿದಾಗ ನಮಗೆ ವೆಜ್ಜೇ ಸರಿ, ಆದರೂ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ನಾನ್ ವೆಜ್ ತಗೊಂಡಿದ್ದು. ನಾವು ಎಲ್ಲೇ ಊಟ ಮಾಡಿದರೂ ಫುಡ್ ಒಂದು ವೇಸ್ಟ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟಿಂದ ನಾವೆಲ್ಲೂ ಜಾಸ್ತಿ ವೇಸ್ಟ್ ಮಾಡಿಲ್ಲ. ನಮ್ಗೆ ಏನು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಊಟ ಮಾಡಿದ್ವಿ. ಸೊ ಯಾವುದು ರೇಷ್ಮೆನ ಪ್ಲೇಟ್ ಅಂತೂ ಏನಿಲ್ಲ, ಫುಲ್ ಖಾಲಿಯಾಗಿದೆ. ನಾವು ಫುಡ್ ವೇಸ್ಟ್ ಎಲ್ಲೂ ಮಾಡೋದಿಲ್ಲ, ಬೇಡ, ನಮಗೆ ಅಷ್ಟು ಬೇಕು ಅಷ್ಟು ಮಾತ್ರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿಂದರೂ ಪರವಾಗಿಲ್ಲ, ಫುಡ್ ವೇಸ್ಟ್ ಮಾತ್ರ ಮಾಡಬಾರ್ದು ಅಂತ. ಡಿನ್ನರ್ ಸ್ಟಾರ್ಲೈಟ್ ಡಿನ್ನರ್ ಹಾಲಲ್ಲಿ ಫುಲ್ಲು ಆಲ್ರೆಡಿ ಜನ ಫುಲ್ ಆಗಿದ್ದಾರೆ. 7:30ಗೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಡೆಕ್ ನಂಬರ್ 5 ಅಲ್ಲಿ, ಮತ್ತು ಡೆಕ್ 10ರಲ್ಲಿ ನಮಗೆ 10 ಗಂಟೆಗೆ ಅಂತಂದರು. ಸೊ ಫುಡ್ ವೇಸ್ಟ್ ಮಾಡೋದು ಬೇಡ ಅನ್ನೋ ಕಾನ್ಸೆಪ್ಟು. ನಾವು ಆಲ್ರೆಡಿ ಇವಾಗ 10 o'clock, 10:30ಗೆ ಮಾರ್ಕ್ಯೂ ಥಿಯೇಟ್ರಲ್ಲಿ ಶೋ ನಡೀತದೆ. ಸೊ ಹಾಗಾಗಿ ಬಂದಿದ್ದೀವಿ. ದೊಡ್ಡ ಹಾಲ್ ಇದು, ತುಂಬ ದೊಡ್ಡ ಹಾಲ್, ಅಂದರೆ ಇನ್ನು ಯಾರು ಬಂದಿಲ್ಲ. ಸೊ ಡೆಕ್ ನಂಬರ್ 4 ಮತ್ತು 7, 4 ಇಂದ 7 ಅವರಿಗೆ ಇವತ್ತು ಇಲ್ಲಿ 10 ಗಂಟೆ ನಂತರ ಅವರಿಗೆ ಎಂಟ್ರಿ ಸಿಗುತ್ತೆ. ಸೊ ತುಂಬ ದೊಡ್ಡ ಹಾಲು. ಸ್ವಲ್ಪ ಹೊತ್ತಾದ್ಮೇಲೆ ಜನ ಎಲ್ಲ ಫಿಲ್ ಆಗ್ತಾರೆ. ಸೊ ನಾವು ಬಂದು ಸ್ವಲ್ಪ ಫ್ರಂಟಲ್ಲೇ ನಮ್ಮ ಸೀಟನ್ನ ಕಾಯ್ದಿರಿಸ್ಕೊಂಡ್ವಿ. ಹಾಗೆ ಇದು ಸ್ಟೇಜ್ ಫ್ರಂಟಲ್ಲೇ ಕೂತಿದ್ದೀವಿ. ನೋಡೋಣ, ಎಕ್ಸೈಟ್ಮೆಂಟ್ ನಮಗೂ ಇದೆ. ಈ ಮಾರ್ಕ್ಯೂ ಥಿಯೇಟ್ರಲ್ಲಿ ನಡೆಯುವಂತಹ ಯಾವುದೇ ಶೋ ಆಗಿದ್ರೂ ಅದು ತುಂಬ ಅದ್ಭುತವಾಗಿರುತ್ತಂತೆ. ಮತ್ತು ತುಂಬ ಎಕ್ಸ್ಪರ್ಟ್ಗಳೇ ಅದನ್ನು ಅಲ್ಲಿ ಶೋ ನಡೆಸ್ಕೊಡೋದು. ಡ್ಯಾನ್ಸ್ ಆಗಿರ್ಬೋದು, ಮ್ಯೂಸಿಕ್ ಶೋ ಆಗಿರ್ಬೋದು, ಅಥವಾ ಮ್ಯಾಜಿಕ್ ಶೋ ಯಾವುದೇ ಆಗಿರ್ಬೋದು, ಅದು ತುಂಬ ಅದ್ಭುತವಾಗಿರುತ್ತೆ ಅಂತ ಅಂದ್ಕೊಂಡು ಮೊದಲೊಂದು ಸಲ ನನ್ನ ಮಗ ಹೋಗಿದ್ದ, ಅವನು ಅಂದಿದ್ದ, ಮತ್ತು ಮತ್ತು ಕೆಲವರು ಎಲ್ಲ ಅಂದಿದ್ದರು. ಹಾಗಾಗಿ ಈ ಡ್ಯಾನ್ಸ್ ಶೋಗೆಲ್ಲ ನೋಡಿ ಎಷ್ಟು ಪರ್ಫೆಕ್ಟಾಗಿ ಮಾಡ್ತಾರೆ ಅಂತಂದರೆ, ಕಣ್ಣು ಬಿಟ್ಟು ಕಣ್ಣು ಬಿಟ್ಟ ಹಾಗೇ ನಾವು ನೋಡಬೇಕಾಗತ್ತೆ. ಅಷ್ಟು ಚೆನ್ನಾಗಿ ಮತ್ತು ಲಯಬದ್ಧವಾಗಿ ಇರುತ್ತದೆ. ಅಲ್ಲಿ ಅವರು ಡ್ಯಾನ್ಸ್ ಮಾಡೋದು ಅಲ್ಲದೇ ಅಲ್ಲಿ ನೆರೆದಿದ್ದಂತಹ ಪ್ರೇಕ್ಷಕರನ್ನು ಕುಣಿಸ್ತಾ ಇದ್ದರು, ಹುಚ್ಚೆದ್ದು ಕುಣಿತಾ ಇದ್ದರು. ಆಮೇಲೆ ಅವರು ನಮ್ಮನ್ನು ಇನ್ವಾಲ್ವ್ ಮಾಡ್ಕೋತಾ ಇದ್ದರು.
ಅವ್ರು ನಮಗಿಲ್ಲಿ ಕೂತಿದ್ದಂಗೆ ಸ್ವಲ್ಪ ತಲೆ ಚಕ್ಕರ್ ಬಂದಂಗೆ ಆಗ್ತಾ ಇದೆ. ಯಾಕಂದರೆ ಈಗ ಹಡಗು ಮೋಸ್ಟ್ಲಿ ಸಮುದ್ರದ ಮಧ್ಯದಲ್ಲಿ ಹೋಗ್ತಾ ಇರಬೇಕು, ಇಲ್ಲ ಅಂತಂದರೆ ತುಂಬ ಹಡಗು ಶೇಕ್ ಆಗ್ತಾ ಇದೆ. ಒಂಥರ ತಲೆಯೆಲ್ಲ ಗಿರ್ರಂತ ತಿರುಗಿದಂಗೆ ಆಗ್ತದೆ, ಎತ್ತಿ ಬಿಸಾಕ್ದಂಗೆ ಒಂದೊಂದು ಸಲ ಆಗ್ತಾ ಇದೆ. ನಡೆಯುವಾಗೆಲ್ಲ ಓರೆ ಓರೆ ಓರೆಯಾಗೆ ಆಗುತ್ತೆ ಒಂದೊಂದು ಸಲ. ಮತ್ತು ಕೆಲವರಿಗೆಲ್ಲ ತುಂಬ ವಾಮಿಟ್, ತಲೆ ಸುತ್ತೋದೆಲ್ಲ ಆಗ್ತದೆ ಅಂತ ಒಬ್ಬರು ಅಂದರು ನಮಗೆ ಸಿಕ್ಕಿದವರು. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಇದು ರಾತ್ರಿ ಹೊತ್ತಲ್ಲಿ ಸಮುದ್ರದ ಮಧ್ಯದಲ್ಲಿ ನಾವಿದ್ದಂತಹ ಕ್ರೂಸಿಂದ ಹೊರಗಡೆ ನೋಡಿದಾಗ ಕಂಡು ಬಂದಂತಹ ಒಂದು ಅದ್ಭುತವಾದಂತಹ ದೃಶ್ಯ. ಇದು ಯಾವುದೇ ಊರಲ್ಲ, ಬೇರೆ ಕ್ರೂಸ್ಗಳದ್ದು ಲೈಟ್ಗಳೆಲ್ಲ.